ರೀ ಅಲ್ಲಿ ಏಣಿ ಬೇಕಂತಿಲ್ಲ ಅಲ್ಲಿ.
ಈ ಪಕ್ಕದ ರೂಮಲ್ಲಿ ಯಾರು ಕೂಡ
ಅತ್ತೆ ಮಾವ ನೋಡ್ಕೊಳ್ತಿಲ್ಲ ಪಾಪ ಅವ್ರ ಕೋಸಿಸ್.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಶನಿವಾರ. ಇವತ್ತು ತಿಂಡಿ ದೋಸೆ. ನಿನ್ನೆ ಕೂಡ ದೋಸೆ ಮಾಡಿದ್ದೆ. ದೋಸೆ ಮಾಡಿದಾಗ ಸಾಮಾನ್ಯವಾಗಿ 2 ದಿನ ಮಾಡಿರ್ತೀನಿ. ಏನಕ್ಕೆ ಅಂತಂದ್ರೆ ಸ್ವಲ್ಪ ಹಿಟ್ಟನ್ನ ರುಬ್ಬೋದಕ್ಕಾಗೋದಿಲ್ಲ. ಅದ್ರಲ್ಲಿ ಬೇರೆ ನಾನು ಗ್ರೈಂಡರಲ್ಲೇ ದೋಸೆ ಹಿಟ್ಟನ್ನ ರೆಡಿ ಮಾಡೋದ್ರಿಂದ 2 ದಿನಕ್ಕೆ ಮಾಡಿರ್ತೀನಿ ದೋಸೆ ಮಾಡಿದಾಗ. ನಾನಿಲ್ಲಿ ಒಂದ್ ಕಡೆ ದೋಸೆ ಹಾಕ್ತಾ ಇದ್ದೆ, ಹಾಗೆ ಹಾಲು ಕಾಯಿಸ್ಬಿಟ್ಟು ಟೀಗೂ ಕೂಡ ಇಟ್ಟಿದ್ದೀನಿ. ಮೊದ್ಲಿಗೆ ನಮ್ಮನೆಯವರಿಗೆ ದೋಸೆ ಹಾಕೊಟ್ಟೆ. ದೋಸೆ ಜೊತೆ ಇವತ್ತು ಅಳಸಂಡೆ ಕಾಳು ಸಾರು ಚೆನ್ನಾಗಿರುತ್ತೆ, ಸಾರು ಅಥವಾ ಚಟ್ನಿ ಏನಾದ್ರೂ ಇದ್ದಾಗ. ಹಾಗೇನೆ ಜೊತೆ ಬಿಸಿ ಬಿಸಿ ಟೀ ಎಲ್ಲ ಕುಡ್ದಿದ್ದಾಯ್ತು. ಹಾಗೇನೆ ನಮ್ಮನೆಯವರು ಏಣಿ ತರೋದಕ್ಕೆ ಕೆಳಗಡೆ ಹೋಗ್ತಾ ಇದ್ದಾರೆ. ಅವತ್ತು ಕ್ಲೀನಿಂಗ್ಗೆ ಅಂತ ಬಾವ ಅವ್ರ ಅಂಗಡಿಯಿಂದ ತಂದಿದ್ವಿ. ಬಾವ ಅವರು ಮತ್ತೆ ವಾಪಸ್ ತಗೊಂಡ್ ಹೋಗಿರ್ಲಿಲ್ಲ. ಇವ್ರು ತಂದ್ ಕೊಡ್ತೀನಿ ಅಂತಂದ್ರು ಅಲ್ಲೇ ಇರ್ಲಿ ಅಂತ ಹೇಳಿದ್ರು. ಅಲ್ಲೇ ಹೊರಗಡೆ ಇಟ್ಟಿದ್ವಿ. ಇವಾಗ ತಂದು ಈ ಹಾಲಲ್ಲಿ ಇದ್ದಂತಹ ಫ್ಯಾನ್ ಅನ್ನ ಬಿಚ್ತಾ ಇದ್ದಾರೆ. ಯಾಕೆ ಬಿಡಿಸ್ತಾ ಇದೀವಿ ಅಂತಂದ್ರೆ, ಇದು ನಿನ್ನೆ ರಾತ್ರಿ ಹೋಯ್ತು, ಫುಲ್ ಹಾಳಾಗೇನೆ ಹೋಯ್ತು, ಇದು ತಿರುಗ್ತಾ ಇಲ್ಲ, ಇದ್ರದ್ದು ಬೇರಿಂಗ್ ಹೋಗಿದೆ ಅಂತ ಹೇಳ್ತಾ ಇದ್ರು. ಹಾಗೆ ತುಂಬಾ ವರ್ಷ ಆಯ್ತು, ಅಂದ್ರೆ ಹೇಳ್ಕೊಳ್ಳುವಷ್ಟು ಗಟ್ಟಿ ಇಲ್ಲ, ಹಾಗಾಗಿ ತೆಗಿತಾ ಇದೀವಿ.
ಏನಾಯ್ತ್ರಿ ಬೆಳ್ ಬೆಳಿಗ್ಗೆ?
ಥಂಡಿ.
ನಮ್ಮ ಮನೆಯವ್ರಿಗೆ ಸ್ವಲ್ಪ ಕೋಲ್ಡ್ ಆಗಿದೆ ರೀ. ಅಲ್ಲಿ ಏಣಿ ಬೇಕಂತಿಲ್ಲ, ಅಲ್ಲಿ ಕಾಟ್ ಹತ್ಕೊಂಡ್ರು ಫ್ಯಾನ್ ಬಿಡಿಸೋದಕ್ಕಾಗ್ತದೆ.
ಹ್ಞೂ.
ಏಣಿ ಬೇಡ ಆ ರೂಮ್ಗೆ.
ಕುರ್ಚಿ ಬೇಕಾಗ್ತದೆ.
ಶಿಫ್ಟಿಂಗ್ ಕೆಲಸ ನಡೀತಾ ಇದೆ. <laughs> ಕುರ್ಚಿ ತಗೊಳ್ಳಿ ಬನ್ನಿ.
ನಿನ್ನೆ ರಾತ್ರಿ ಇದ್ದಕ್ಕಿದ್ದಂಗೆ
ಏನಾಯ್ತು?
ಫ್ಯಾನ್ ಬಂದ್ಬಿಟ್ಟು.
ಹಾ, ಫ್ಯಾನ್ ಬೇರಿಂಗ್ ಹೋಯ್ತು ಫುಲ್ಲು, ಅಂದ್ರೆ ದೊಡ್ಡ ಸೌಂಡ್ ಬಂತು.
ಈ ಪಕ್ಕದ ರೂಮಲ್ಲಿ ಒಂದು ಫ್ಯಾನ್ ಇತ್ತಲ್ವಾ, ಅದನ್ನ ತಗೊಂಡೋಗ್ಬಿಟ್ಟು ಹಾಲಿಗೆ ಹಾಕುವ ಅಂತ ಇದನ್ನ ಇವಾಗ ಬಿಡಿಸ್ತಾ ಇದ್ದಾರೆ. ಒಂದು ಸ್ವಲ್ಪ ದಿನದ ಮಟ್ಟಿಗೆ ಇರ್ಲಿ, ಆಮೇಲೆ ಹೊಸದು ತಂದ್ರೆ ಆಯ್ತು ಹಾಲಿಗೆ ಅಂತ. ಹಾಲಲ್ಲಿ ಇವಾಗ ಹಾಳಾಗೋಯ್ತು ಅಂತ ನಾವು ತೆಗ್ದ್ವಿ ಅಲ್ವಾ, ಆ ಫ್ಯಾನ್ಗೆ ಏನಿಲ್ಲ ಅಂತಂದ್ರುನು ಒಂದು 15ರಿಂದ 20 ವರ್ಷ ಆಗಿರ್ಬಹುದು. ಏನಕ್ಕೆ ಅಂತಂದ್ರೆ ನಮ್ಮನೆಯವ್ರು ಹೇಳ್ತಾ ಇದ್ರು ಮನೆ ಓಪನಿಂಗ್ ಮಾಡುವಾಗ ತಂದ್ ಹಾಕಿದ್ದು ಅಂತ. ಈ ಪಕ್ಕದ ರೂಮಲ್ಲಿ ಯಾರು ಕೂಡ ಅಂದ್ರೆ ಇರೋದಿಲ್ಲ, ಅಂದ್ರೆ ಮಲ್ಗೋದಾಗ್ಲಿ ಕುತ್ಕೊಳ್ಳೋದಾಗ್ಲಿ ಆತರ ಏನ್ ಮಾಡೋದಿಲ್ಲ. ಈ ಪಕ್ಕದ ರೂಮ್ ಉಪಯೋಗಿಸೋದು ತುಂಬಾ ಕಡಿಮೆ, ಓಡಾಡೋದು ಇಲ್ಲ ಕೂಡ. ಹಾಗಾಗಿ ಈ ಫ್ಯಾನ್ ಅನ್ನ ತೆಗ್ದ್ಬಿಟ್ಟು ಹಾಲಿಗೆ ಹಾಕ್ತಾ ಇದೀವಿ ಸದ್ಯದ ಮಟ್ಟಿಗೆ. ನಾವು ಪ್ರತಿ ತಿಂಗಳನ್ನು ಅನ್ಕೊಳ್ತೀವಿ, ಅಬ್ಬಾ ಈ ತಿಂಗಳ ಹೇಳ್ಕೊಳ್ಳುವಷ್ಟು ಖರ್ಚಿರೋದಿಲ್ಲ ಅಂತ. ಆದ್ರೆ ಏನಾದ್ರೂ ಒಂದ್ ಖರ್ಚು ಬಂದಿರತ್ತೆ. ಈ ಬಾರಿ ನೋಡಿ ಫ್ಯಾನ್ ಹೋಯ್ತು, ಹಾಗೇನೆ ಗಾಡಿ ಆಗಿರ್ಬೋದು, ಏನಾದ್ರೂ ಒಂದ್ ಚಿಕ್ಕ ಪುಟ್ಟ ಬರ್ತಾನೆ ಇರತ್ತೆ.
ಫ್ಯಾನು ಜಾಮ್ ಆಗಿತ್ತಲ್ವಾ, ಅದ್ರ ಫೋರ್ಸಿಗೆ ಇವೆಲ್ಲ ಬೆಂಡ್ ಆಗಿತ್ತು. ಏನು ಹುಕ್ ಇಟ್ಟಿದಾರಲ್ವಾ ಅದೆಲ್ಲಾನು, ಹಾಗಾಗಿ ಅದನ್ನೆಲ್ಲ ಸರಿ ಮಾಡ್ಬಿಟ್ಟು ಈ ಫ್ಯಾನ್ ಅನ್ನ ಹಾಕಿದ್ರು. ಇದು ಚೆನ್ನಾಗೇ ಇದೆ, ಆದ್ರೆ ಕೆಲವೊಂದ್ ಬಾರಿ ಇದು ಸೌಂಡ್ ಬರ್ತದೆ, ಅದು ಏನಕ್ಕೂ ಅಂತ ಗೊತ್ತಿಲ್ಲ ನನ್ಗೂನು ಸರಿಯಾಗಿ. ಈ ಕೆಲ್ಸಕ್ಕೇನೆ ಸುಮಾರು ಹೊತ್ತಾಯ್ತು ಇವತ್ತು, ಬೆಳಿಗ್ಗೆನೆ ಈ ಕೆಲ್ಸನ ಶುರು ಮಾಡಿದ್ದು. ಇವಾಗ ಏಣಿನ ಕೆಳಗಡೆ ಇಟ್ ಬರ್ತೀನಿ ಅಂತ ಹೋದ್ರು. ಹಾಗೆ ಕೆಳಗಡೆ ಇಟ್ಬಿಟ್ ಬಂದು ಈ ಹಾಳಾಗ್ ಹೋಗಿರುವಂತಹ ಫ್ಯಾನಿನ ರೆಕ್ಕೆ ಎಲ್ಲ ಬಿಚ್ತಾ ಇದ್ದಾರೆ. ರೆಕ್ಕೆ ಎಲ್ಲ ಬಿಚ್ಬಿಟ್ಟು ಹಾಗೆ ಫೋಲ್ಡ್ ಮಾಡಿ ಎತ್ತಿಡ್ತೀನಿ ನೋಡೋಣ ಅಂತ ರೆಕ್ಕೆ ಎಲ್ಲ ಬಿಡಿಸಿಟ್ರು. ಹಾಗೆ ನಾನು ಬಟ್ಟೆ ವಾಶ್ ಮಾಡೋದಕ್ಕೆ ಅಂತ ಕೆಳಗಡೆ ಹೋಗಿದ್ದೆ, ಬಟ್ಟೆ ಎಲ್ಲ ವಾಶ್ ಮಾಡ್ತಾ ಇದ್ದೀನಿ. ಇವಾಗಂತೂನು ಫುಲ್ ಮೋಡದ ವಾತಾವರಣ. ಈ ಮೋಡ ಇರೋದ್ರಿಂದ ಅಷ್ಟು ಸೆಕೆನೋ ಏನೋ ಗೊತ್ತಿಲ್ಲ, ಮನೆ ಒಳಗಡೆ ಅಂತೂ ಇರೋದಕ್ಕಾಗೋದಿಲ್ಲ. ಕೆಲವೊಂದ್ ಬಾರಿ ವಿಪರೀತ ಬಿಸಿಲು, ಕೆಲವೊಂದ್ ಬಾರಿ ತೀರಾ ಮೋಡ ಇರತ್ತೆ, ವಾತಾವರಣನೇ ಸರಿಯಾಗಿಲ್ಲ. ಹಾಗೆ ನಾನು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೆ. ಗ್ರೈಂಡರ್ಗೆ ಮಸಾಲೆ ಹಾಕಿದ್ದೆ ರುಬ್ಬೋದಕ್ಕೆ, ರುಬ್ಬಿದ್ದಾಯ್ತು. ಹಾಗೇನೆ ಬೆಂಡೆಕಾಯಿ ಮತ್ತೆ ಈರುಳ್ಳಿ ಫ್ರೈ ಮಾಡೋದಕ್ಕೆ ಇಟ್ಟಿದ್ದೀನಿ ಒಂದ್ ಕಡೆ ಒಲೆ ಮೇಲೆ. ಇನ್ನ ಒಂದ್ ಕಡೆ ಒಲೆ ಮೇಲೆ ರಾಗಿ ಗಂಜಿ ರೆಡಿ ಆಗ್ತಾ ಇದೆ. ಇವತ್ತು ಬೆಂಡೆಕಾಯಿ ಹುಳಿ ಮಾಡೋಣ ಅಂತ ಬೆಂಡೆಕಾಯಿ ಹುಳಿ ಮಾಡ್ತಾ ಇದ್ದೀನಿ. ತುಂಬಾ ದಿನಗಳಾಗಿತ್ತು ಬೆಂಡೆಕಾಯಿ ಹುಳಿ ಮಾಡ್ದೇನೆ. ವೀವರ್ಸ್ ಒಬ್ರು ಕೇಳ್ತಾ ಇದ್ರು, ರಾಗಿ ನೀರಿಗೆ ನೀವು ಮಜ್ಜಿಗೆ ಹಾಕೊಂಡ್ ಕುಡಿತೀರಾ ಅಂತ. ರಾಗಿ ನೀರಿಗೆ ಯಾರು ಮಜ್ಜಿಗೆ ಹಾಕೊಂಡ್ ಕುಡಿಯೋದಿಲ್ಲ, ಅದನ್ನ ಹಾಗೆ ಕುಡಿಯೋದು. ಈ ಗಂಜಿ ತಣ್ಣಗಾಗಿದ ನಂತರ ಕೆಲವರು ಸ್ವಲ್ಪ ಮಜ್ಜಿಗೆನ ಸೇರ್ಸ್ಕೊಂಡು ಕುಡಿತಾರೆ. ನಮ್ಮನೆಯಲ್ಲಿ ಮುಂಚೆ ಆ ಅಭ್ಯಾಸ ಇತ್ತು, ಇವಾಗೆಲ್ಲ ರೂಢಿ ತಪ್ಪೋಗಿದೆ. ಬೇಗ ಬೇಗನೆ ಮಧ್ಯಾಹ್ನ ಊಟಕ್ಕೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ವೆಂಕಟರಮಣ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ನಿನ್ನೆನೆ ಪ್ಲಾನ್ ಮಾಡಿದ್ದೆ. ಹೋಗೋದಕ್ಕಾಗ್ಲೇ ಇಲ್ಲ. ಆಮೇಲೆ ಇವ್ರಿಗೇನೋ ಒಂದು ಅರ್ಜೆಂಟ್ ಕಾಲ್ ಬಂತು, ಹಾಗಾಗಿ ನಾನಿಲ್ಲಿ ಮಸಾಲೆ ಕುದಿಯೋದಕ್ಕೆ ಇಟ್ಟಿದ್ದೆ. ಮಸಾಲೆ ಎಲ್ಲ ಚೆನ್ನಾಗಿ ಕುದ್ದಿದ ನಂತರ ಬೆಂಡೆಕಾಯಿ ಫ್ರೈ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನ ಸೇರ್ಸಿದೀನಿ. ಹಾಗೇನೆ ಇದಕ್ಕೆ ನಾವು ಜುಮನ್ ಕಾಳು ಹಾಕ್ತಿವಿ. ಈ ಜುಮನ್ ಕಾಳನ್ನ ಮೀನ್ ಸಾರಿಗೆಲ್ಲ ಹಾಕ್ತಾರಲ್ವಾ, ಅದನ್ನ ಒಂದು ನಾಲ್ಕೈದನ್ನ ಜಜ್ಜಿಬಿಟ್ಟು ಈ ಬೆಂಡೆಕಾಯಿ ಹುಳಿಗ್ ಹಾಕಿದ್ರೆ ಚೆನ್ನಾಗಿರತ್ತೆ ಟೇಸ್ಟು, ಏನೋ ಒಂಥರ ಟೇಸ್ಟ್ ಕೊಡತ್ತೆ. ನಮ್ಮನೆಯಲ್ಲಿ ಸಾಮಾನ್ಯವಾಗಿ ಬೆಂಡೆಕಾಯಿ ಹುಳಿಗೆ ಈ ಜುಮನ್ ಕಾಳನ್ನ ಸೇರಿಸ್ತಾರೆ. ಬಿಸಿ ಬಿಸಿ ಅನ್ನದ ಜೊತೆ ಬೆಂಡೆಕಾಯಿ ಹುಳಿ ತುಂಬಾ ಚೆನ್ನಾಗಿರತ್ತೆ. ನಾನು ಸ್ವಲ್ಪನೇ ಸ್ವಲ್ಪ ಮಾಡಿದೀನಿ, ಒಂದೇ ದಿನಕ್ ಮಾಡಿರೋದು, ಇಬ್ರಿಗೆ ಅಲ್ವಾ, ಇದಿಷ್ಟೂನು ಸ್ವಲ್ಪ ಜಾಸ್ತಿನೇ ಆಗತ್ತೆ ನಮ್ಗೆ. ನಾನು ಸ್ವಲ್ಪ ಸಾರ್ ತಿನ್ನೋದು ಕಡಿಮೆ, ಕಡಿಮೆ ಸಾರ್ ಹಾಕೊಂಡು ಊಟ ಮಾಡ್ತೀನಿ. ಹಾಗೆ ನಾನು ಸಂಜೆ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ನನ್ ಮಗ ಇಲ್ಲ ಅನ್ನೋದು ತುಂಬಾ ಬೇಜಾರು ಮನೆಯಲ್ಲಿ. ಅಷ್ಟಷ್ಟೊತ್ತಿಗೆ ಬರ್ತಾ ಇರ್ತಾ ಇದ್ದ ಚಿಕ್ಕಮ್ಮ ಅಂತ ಹೇಳ್ಬಿಟ್ಟು ಏನೋ ಒಂಥರ ಮನೆ ಎಲ್ಲ ಖಾಲಿ ಖಾಲಿ ಅಂತ ಅನ್ಸ್ತಾ ಇರತ್ತೆ ನನ್ಗಂತೂನು.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ಭಾನುವಾರ, ಗಂಟೆ ಸುಮಾರು 9:30. ನಿನ್ನೆಯ ವ್ಲಾಗನ್ನು ಇವಾಗ ಕಂಟಿನ್ಯೂ ಮಾಡೋಣ ಅಂತ ಬಂದು ನಿಂತಿದ್ದೀನಿ. ನಿನ್ನೆ ಏನು ಜಾಸ್ತಿ ವಿಡಿಯೋ ರೆಕಾರ್ಡಿಂಗ್ ಮಾಡಿರಲಿಲ್ಲ ನಾನು, ಹಾಗಾಗಿ ಮನೆ ಫ್ರಿಜ್ ಸೌಂಡು ಜೋರಾಗಿ ಕೇಳಿಸುತ್ತೆ ವಿಡಿಯೋನಲ್ಲಿ. ಫ್ರಿಜ್ಜು ನಾನು ಯಾವಾಗ ವಿಡಿಯೋನಲ್ಲಿ ಮಾತಾಡೋದಕ್ಕೆ ಬರ್ತೀನಿ ನೋಡಿ, ಆವಾಗಲೇ ಆ ಫ್ರಿಜ್ಜು ಸೌಂಡ್ ಬರೋದು, ಮತ್ತೆ ಮಿಡ್ಲಲ್ಲಿ ನಿಮಗೆ ಅದ್ರದ್ದು ಸೌಂಡ್ ಕೇಳಿಸ್ತದೆ ಅಂತ ಆಫ್ ಮಾಡಿದ್ದಾಯ್ತು. ಇವತ್ತು ಭಾನುವಾರ. ನಿನ್ನೆನೆ ಕಾವ್ಯಾಗ ಹೇಳಿದ್ದೀನಿ, ಮಧ್ಯಾಹ್ನ ಎಲ್ಲಾದರೂ ಹೊರಗಡೆ ಹೋಗುವ, ನನಗಂತೂ ಮನೆಯಲ್ಲಿ ಕೂತು ಕೂತು ಬೇಜಾರು ಬಂದಿದೆ ಅಂತ. ಮನೆಯಲ್ಲಿ ಕೂತು ಕೂತು ನನಗೆ ಬೇಜಾರು ಬಂದಿದೆ, ನನ್ನ ಮಗ ಇಲ್ಲ ಅನ್ನೋದು ಇನ್ನೂ ಬೇಜಾರು. ಅಷ್ಟಷ್ಟೊತ್ತಿಗೆ ಬಂದು ಎಷ್ಟೇ ಬೇಜಾರಲ್ಲಿ ನೋವಲ್ಲಿದ್ರು ಮಾತಾಡ್ಕೊಂಡು ಅವನು ಏನೋ ಒಂಥರ ತುಂಬ ಖುಷಿ ಕೊಡ್ತಾ ಇತ್ತು ಅವನಿದ್ರೆ. ಅವನ ಅಜ್ಜಿ ಮನೆಗೆ ಹೋಗಿದ್ದಾನೆ ಅನ್ನೋದು ಬೇಜಾರು. ಇನ್ನ ಲೇಟ್ ಇದೆ ಅವ್ರು ಬರೋದಕ್ಕೆ, ಹೋಗಿ ಒಂದು ವಾರ ಆಯ್ತು ನಿನ್ನೆಗಷ್ಟೇನೆ. ಇನ್ನ ಲೇಟ್ ಇದೆ ಬರೋದು, ನೋಡೋಣ ಯಾವಾಗ ಬರ್ತಾರೆ ಅಂತ. ಇನ್ನ ಒಂದು ನಿನ್ನೆ ವ್ಯೂವರ್ಸ್ ಒಬ್ರು ಕಾಮೆಂಟ್ ಮಾಡಿದ್ರು ಈ ವಿಷಯದ ಬಗ್ಗೆ. ಆವಾಗ ಆವಾಗ ಕಾಮೆಂಟ್ಸ್ ಬರ್ತದೆ, ನಾನು ಯಾವತ್ತೂ ಕೂಡ ತಲೆ ಕೆಡಿಸ್ಕೊಂಡಿದ್ದಿಲ್ಲ. ಏನಂತಂದ್ರೆ ದಿನೇಶ್ ಕುಮಾರ್ ಅವರು ಸಹಜವಾಗಿ ಒಂದು ಕ್ವಶನ್ ಕೇಳಿದ್ರು, ಸಿಸ್ ನಿಮ್ಮ ಅತ್ತೆ ಮಾವ ಇಲ್ವಾ ನಿಮ್ಗೆ ಅಂತ ಕೇಳಿದ್ರು. ಅದಕ್ಕೆ ಕೆಳಗಡೆ ಒಬ್ರು ಎಸ್ ಅಂತ ಒಂದು ಫೇಕ್ ಐಡಿ ಇಟ್ಕೊಂಡು ಯಾವಾಗ್ಲೂ ಇವರು ನೆಗೆಟಿವ್ ಕಾಮೆಂಟ್ ಅನ್ನ ಪಾಸ್ ಮಾಡ್ತಾರೆ. ನಾನು ಇವಾಗ ಅಂತಲ್ಲ, ಬಹಳಷ್ಟು ಬಾರಿ ನೋಡಿದೀನಿ. ದಿನೇಶ್ ಕುಮಾರ್ ಅವರು ಕೇಳಿದ ಪ್ರಶ್ನೆಗೆ ನನ್ಗೆ ಬೇಜಾರಾಗಿಲ್ಲ. ಅದ್ರ ಕೆಳಗಡೆ ಒಬ್ರು ಆನ್ಸರ್ ಮಾಡಿದ್ರಲ್ವಾ, ಇದಾರೆ ಬಟ್ ಇವಳು ಅತ್ತೆ ಮಾವ ನೋಡ್ಕೊಳ್ತಿಲ್ಲ, ಪಾಪ ಅವ್ರ ಕೋ ಸಿಸ್ಟರ್ ನೋಡ್ಕೊಳ್ತಾ ಇದಾರೆ ಅಂತ. ಈ ತರ ಕಾಮೆಂಟ್ ಅನ್ನ ನಾನು ಆವಾಗ ಆವಾಗ ನೋಡ್ತಾ ಇರ್ತೀನಿ. ಇನ್ನ ಒಂದೇನಂತಂದ್ರೆ, ನಿಮ್ಗೆ ಏನಾದ್ರೂ ಅಂದ್ರೆ ನಮ್ಮನೆ ಬಗ್ಗೆ ಗೊತ್ತಾ ಇಲ್ಲ ಅಲ್ವಾ, ಏನಕ್ಕೆ ಸುಮ್ನೆ ಬೇಡದೆ ಇರುವಂತಹ ಕಾಮೆಂಟ್ ಅನ್ನ ಪಾಸ್ ಮಾಡ್ತೀರಿ? ನಿಮ್ ಮನ್ಸಿಗೆ ಹೇಗ್ ಅನ್ಸತ್ತೋ ಹಾಗ ಅನ್ಕೊಂಡ್ರು ನನಗ್ ಖಂಡಿತ ಬೇಜಾರಿಲ್ಲ. ನನ್ಗೆ ಕ್ಲಾರಿಟಿ ಕೊಡ್ಬೇಕು ಅನ್ನುವಂತಹ ಉದ್ದೇಶ ಅಂತೂ ಖಂಡಿತ ಇಲ್ಲ. ಏನಕ್ಕೆ ಅಂತಂದ್ರೆ ನಾನು ಯೂಟ್ಯೂಬ್ ಅನ್ನ ಒಂದು ಕೆಲಸ ಅಂತ ಆಯ್ಕೆ ಮಾಡ್ಕೊಂಡಿರೋದ್ರಿಂದ ಪರ್ಸನಲ್ ಲೈಫ್ ಬೇರೆ, ಪ್ರೊಫೆಷನಲ್ ಲೈಫ್ ಬೇರೆ, ಎರಡಕ್ಕೂ ನಾನು ಲಿಂಕ್ ಮಾಡೋದಿಲ್ಲ. ನನ್ನ ಕುಟುಂಬ ಆಗಿರಬಹುದು, ಕೆಲವೊಂದು ಪರ್ಸನಲ್ ವಿಷಯಗಳನ್ನ ನಾನು ಪ್ರೈವೇಟ್ ಆಗೇ ಇಡೋದಕ್ಕೆ ಬಯಸ್ತೀನಿ. ಯಾವತ್ತೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವ್ಯೂಸಿಗೋಸ್ಕರ ಎಲ್ಲಾನು ಹಾಗೆ ಹೀಗೆ ಅಂತ ಗಂಡನ ಬಗ್ಗೆ ಮನೆಯವ್ರ ಬಗ್ಗೆ ಎಲ್ಲ ಕತೆ ಕಟ್ಬಿಟ್ಟು ವಿಡಿಯೋ ಮಾಡಿ ಖಂಡಿತ ನನ್ಗೆ ಹಾಕೋದಕ್ಕೆ ಇಷ್ಟ ಆಗೋದಿಲ್ಲ. ನೀವು ಮತ್ತೆ ಕೇಳಿದ್ರು ನಾನು ಇದ್ರ ಬಗ್ಗೆ ಕ್ಲಾರಿಟಿ ಕೊಡೋದಿಲ್ಲ ಸ್ನೇಹಿತರೆ, ಇಷ್ಟನ್ನು ಮಾತ್ರ ಹೇಳ್ಬಲ್ಲೆ. ನಾವೆಲ್ಲ ಚೆನ್ನಾಗೇ ಇದ್ದೀವಿ, ಅಷ್ಟೇ ಸಾಕು. ಒಂದಿಷ್ಟು ಪ್ರಶ್ನೆಗಳಿಗೆ ನನಗೆ ಉತ್ತರ ಕೊಡುವಂತಹ ಅವಶ್ಯಕತೆ ಇಲ್ಲ. ಹೇಳ್ದಾಗ್ಲೇ ನಿಮ್ಗೆ ಹೇಗ್ ಅನ್ಸುತ್ತೋ ಹಾಗ ಅನ್ಕೊಂಡ್ರು ನನಗೆ ಖಂಡಿತ ಬೇಜಾರಿಲ್ಲ. ಕಲ್ಪನೆ ಮಾಡ್ಕೊಂಡು ಮಾತಾಡೋತಿದ್ರೆ ಹೇಗ್ ಬೇಕಾದ್ರೂ ಮಾತಾಡಬಹುದು.
ಯಾರದೇ ಜೀವನದ ಬಗ್ಗೆ ಆದ್ರೂ ತುಂಬಾ ದೂರದಲ್ಲಿ ಕೂತು ಜಡ್ಜ್ ಮಾಡೋದು ತುಂಬಾ ತಪ್ಪು. ನಿಮ್ಗೆ ಏನೂ ಗೊತ್ತಿರೋದಿಲ್ಲ. ಇನ್ನ ಒಂದು, ನಾನು ತುಂಬಾ ದಿನದಿಂದ ಈ ಮಾತನ್ನ ಹೇಳ್ಬೇಕಂತ ಅನ್ಕೊಂಡಿದ್ದೆ. ನೀವ್ ಯಾವಾಗ ಇನ್ನೊಬ್ಬರ ಜೀವನವನ್ನ ನೆಗೆಟಿವ್ ಆಗಿ ನೋಡ್ತೀರಿ, ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀರಿ, ನಿಮ್ಗೆ ನೆಗೆಟಿವೇ ಕಾಣಿಸೋದು. ನೀವು ಪಾಸಿಟಿವ್ ಆಗಿ ವಿಚಾರ ಮಾಡಿದ್ರೆ, ಪಾಸಿಟಿವ್ ಆಗಿ ಇನ್ನೊಬ್ಬರ ಲೈಫ್ ಅನ್ನ ನೋಡಿದ್ರೆ ನಿಮ್ಗೆ ಪಾಸಿಟಿವ್ ಆಗಿ ಕಾಣಿಸುತ್ತೆ. ನೆಗೆಟಿವ್ ಮೈಂಡ್ ಸೆಟ್ ಇದ್ದವರಿಗೆ ನೆಗೆಟಿವೇ ಕಾಣಿಸೋದು, ಏನು ಮಾಡೋದಕ್ಕಾಗೋದಿಲ್ಲ. ಎಲ್ಲಾದ್ರೂ ಅಪರೂಪಕ್ಕೆ ಅಂದ್ರೆ ತುಂಬಾ ಪ್ರೀತಿಯಿಂದಾನೇ ಕೇಳ್ತಾ ಇದ್ರು, ಆದ್ರೆ ಇವತ್ತು ಇವ್ರು ಕಾಮೆಂಟ್ ಹಾಕಿದ್ದಕ್ಕೂ ಎಲ್ಲಾದ್ರೂ ಅಪರೂಪಕ್ಕೆ ಕೇಳೋದಕ್ಕೂ ವ್ಯತ್ಯಾಸ ಇತ್ತು. ನಾನು ತುಂಬಾ ಪ್ರೀತಿಯಿಂದ ಕೇಳಿದವರಿಗೂ ಕೂಡ ನಾನು ಯಾವತ್ತೂ ಆನ್ಸರ್ ಮಾಡಿದ್ದಿಲ್ಲ. ಇನ್ನ ಒಂದೇನಂತಂದ್ರೆ, ನಮ್ ಜೀವನದ ಬಗ್ಗೆನೇ ನಾವು ಪಾಸಿಟಿವ್ ಆಗಿ ವಿಚಾರ ಮಾಡಿದ್ರೆ ಎಲ್ಲಾನು ಪಾಸಿಟಿವ್ ಆಗಿ ಕಾಣಿಸುತ್ತೆ. ನೆಗೆಟಿವ್ ಆಗಿ ನೋಡ್ತಾ ಹೋದ್ರೆ ನೆಗೆಟಿವೇ ಕಾಣಿಸೋದು. ಇದರೊಂದಿಗೆ ನನ್ನ ಚಿಕ್ಕ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಎಲ್ಲಾದ್ರೂ ಆಚೆ ಹೋಗ್ಬೇಕಂತ ಅನ್ಕೊಂಡಿದೀನಿ, ನೋಡೋಣ ಏನಾಗತ್ತೆ ಅಂತ ಗೊತ್ತಿಲ್ಲ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.